ಮಾಮಿ ಏನ್ರಿ ಇವು ಗಡ್ಡಿ?
ಇವು ಶಾವಿಗಡ್ಡಿ ಇವು.
ಹಾ.
ಇವು ವ್ರತದಾಗ ಪಲ್ಯ ಕಾಯಿಗೂ ಬರ್ತದೆ.
ಹಾ.
ಮತ್ತು ಇದು ಇದು ಬಜ್ಜಿ ಮಾಡ್ಲಿಕ್ಕೆ ಚಲೋ ಆಗ್ತದೆ.
ಬಜ್ಜಿನಾ?
ಹಾಂ, ವ್ರತಕ್ಕೂ ಬಜ್ಜಿ ಮಾಡ್ಬೋದು.
ಹಾ.
ಇದು ಖಾರ ಗೀರ ಏನು ಹಾಕ್ಲಾರ್ದಂಗೆ, ಬರೀ ಏನಂತಾರೆ ಎಳ್ಳು, ಜೀರಿಗೆ ಮತ್ತು ಅಲ್ಲ ಹಾಕಿ ವ್ರತದಾಗ ಬೋಂಡ ಮಾಡ್ಬೋದು.
ಹಾ. ಹಾ.
ಆಮೇಲೆ ನಾವೀಗ ಅನ್ವ್ರತ ಇತ್ತಂದ್ರೆ ಇವೇ ಕುದಿಸ್ಕೊಂಡು ಅದೇ ಅಕ್ಕಿ ಹಿಟ್ಟು ಖಾರ ನಾವು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು ಏನು ಬೇಕೋ ಅದು ಹಾಕ್ಬೋದು.
ಹಾ. ಅನಾವೃತದ್ದೇ ಹೇಳ್ಕೊಡ್ತೀರಿ, ಯಾಕಂದ್ರ ವೇದು ಅವ್ರೆಲ್ಲ ತಿಂತಾರಲ್ಲ.
ಹಾಂ, ಅಂದರೆ ಖಾರ ಅದೆಲ್ಲ ಹಾಕಿ ಮಾಡಂತೆ.
ಹಾ, ಹಂಗೆ ಹಾಕ್ ಮಾಡಿ, ಯಾಕಂದ್ರ ವೇದು ಅವ್ರೆಲ್ಲ ತಿಂತಾರ.
ಖಾರ, ಹಾಂ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು, ಜೀರಿಗೆ, ಎಳ್ಳು ಹಾಕಿ ಮಾಡಿದ್ರೆ ವ್ರತ.
ಹಾ. ಹಾ. ಹ್ಮ್.
ಬರೀ ಅಲ್ಲ ಮತ್ತು ಎಳ್ಳು, ಜೀರಿಗೆ, ಕ ಅಕ್ಕಿ ಹಿಟ್ಟು ಹಾಕಿ ಮಾಡಿದ್ರೆ ವ್ರತದ್ದು.
ಹಾ. ಹ್ಮ್.
ಇವು ಬಂದು ಕುದಿಸ್ಕೋಬೇಕು.
ಹಾ.
ಕುದಿಸ್ ಏನು ಬೇಡ, ಇವು ಒಂದು ನಾಲ್ಕು ಸೀಟಿ ಹೊಡ್ಸ್ಬಿಟ್ರಾಯ್ತು, ಕರೆಕ್ಟಾಗಿ ಮ್ಯಾಲಿಂದ ಬಿಟ್ಟು ಬಿಡ್ತಾವೆ.
ಇದನ್ನಿಷ್ಟು ಸಿಪ್ಪಿ ಗಿಪ್ಪಿ ಏನ್ ತಕ್ಕೋಬೇಕೇನ್ರಿ? ಹಾ. ಹಾ.
ಚಂದ ಮ್ಯಾಶ್ ಮಾಡಿ ಕುದಿಸ್ಬೇಕು.
ಹಾ.
ಅದ್ರಾಗ ಎಷ್ಟು ಹಿಡಿತದ ಅಷ್ಟೇ ಅಕ್ಕಿ ಹಿಟ್ಟು ಹಾಕಿ ಅವ್ರತದಾರ ಮಾಡ್ಕೊರಿ, ಅವ್ರ ಅನ್ವ್ರತದಾರ ಮಾಡ್ಕೊರಿ. ಈಗ ನಾನು ತೋರಿಸ್ತೀನಿ, ಮೊದಲು ಕುದಿಸ್ಲಿಕ್ಕೆ ಇಡ್ತೀನಿ ಇದು.
ಹಾ. ಕುದಿಸ್ಲಿಕ್ಕೆ ಇಡ್ಬೇಕ್ರಿ?
ಹಾಂ ಸರಿ.
ಸರಿ. ಕುದಿಸ್ಕೊಂಡ್ರಿ ಮಮ್ಮಿ?
ಹಾಂ, ಈಗ ಕುದಿಸ್ಕೊಂಡು ನೋಡು. ಇದು ಹಿಂಗೆ ಮಾಡಿದ್ರೆ ಇದು ಸುಮ್ಮನೆ ಹಿಂಗೆ ಒತ್ತೀಗ ಈಗ ಹಿಂಗೆ ಒಂದು ಐದು ಆರು ಸೀಟಿಗ.
ಅಂದ್ರೆ ಎಷ್ಟು ಸೀಟಿ ಮಾಡ್ಕೊಂಡಿರಿ ಇದನ್ನ? ಆರು ಸೀಟಿ.
ಹಾಂ, ಇದು ಏನು ಬಿಚ್ಚೋದು ಕಷ್ಟನೇ ಇಲ್ಲ. ಇದು ಇದು ಮುಂದಿಂದ ಹಿಂಗೆ ತೆಗೆದಿಲ್ಲ, ಈಗ ಹಿಂದೆ ಹಿಂಗೆ ಹಿಡ್ದು ಹಿಡಿದು ಬರ್ತದೆ.
ಹಾ.
ಈಗ ಹಿಂಗೆ ಒತ್ತಿ ಬಿಟ್ರಲ್ಲ, ಈ ಸಮೇತ ಬರ್ತಾವೆ ಇವು.
ಹಾ. ಹಾ.
ಇದು ಇದಾಯ್ತಾ. ಇದಿಷ್ಟು ತೆಕ್ಕೊಂಡ್ಮೇಲೆ ಇದಕ್ಕೆ ಇದು ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ, ಇದು ಜೀರಿಗೆ.
ಕೊತ್ತಂಬರಿ ಹಸಿಮೆಣಸಿನ್ಕಾಯಿ ಪುಡಿ ರೀ.
ಹಾಂ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಜೀರಿಗೆ ಪುಡಿ.
ಹಾ.
ಇದು ಅಲ್ಲ ಅಲ್ಲ ಇದು ಕರಿಬೇವು.
ಇದು ಅಲ್ಲ, ಕರಿಬೇವು
ಸ್ವಲ್ಪ ಬಂದ್ ಮಾಡಿ ಎಷ್ಟು ಹಾಕ.
ತೆಗೆದು ಹಾಕೊಂಡ್ರಿ ಎಲ್ಲ.
ಹಾಂ, ಈಗ ಕಿವುಚ್ತಾ ಇದ್ದೆ ನೋಡಿ, ನೆಟ್ಟಗೆ ಕಿವುಚಬೇಕು ಚೆಂದಾಗಿ.
ಹಾ.
ಇದು ಚಂದ ಮ್ಯಾಶ್ ಮಾಡ್ಬೇಕು, ಒಂದೇ ಕಡೆ ಆಗಂಗೆ ಚಂದ ಮ್ಯಾಶ್ ಮಾಡ್ಬೇಕು.
ಹಾ. ಹಾ.
ಇದು
ಹಾ. ಅಂದ್ರೆ ಕರಿಲಿಕ್ ಬರೋ ಹಂಗ ಇರ್ಬೇಕೇನ್ರಿ?
ಕರಿಗೆ ಬರಬೇಕು.
ಹಾ.
ಒಂದೊಂದು ಹಂಗೆ ಗಂಟು ಉಳಿದಕ್ಕೆ ಬಾಯಾಗ ಬರ್ತದೆ, ಚಂದ ಇರ್ತದೆ, ಅದೇನು ಟೇಸ್ಟ್ ಇರ್ತದೆ, ಅದಕ್ಕೇನಿಲ್ಲ.
ಹಾ. ಹಾ.
ಆದರೂ ಸಾಧ್ಯ.
ಇದನ್ ಪಲ್ಯನೂ ಮಾಡ್ತಾರಲ್ರಿ, ಪಲ್ಯನೂ ಚಂದ ಆಗ್ತದಲ್ಲ.
ಪಲ್ಯ ಮತ್ತೊಂದು ದಿವ್ಸ ಮಾಡ್ದಾಗ ನಿಂಗೆ ತೋರಿಸ್ತೀನಂತ. ಮಸ್ತ್ ಇರ್ತದೆ, ಬರೇನೇ ಪಲ್ಯ ಬಾಯಿಲಿಂದ ತಿನ್ಬೋದು ಅದಷ್ಟು.
ಹಾ, ಪಲ್ಯ. ಹಾ, ಅದೇ ಎಣ್ಣೆ ಒಳಗೆ ಫ್ರೈ ಮಾಡಿ ಮಾಡ್ತೀವಲ್ಲ.
ಹಾಂ, ಎಣ್ಣೆ ಫ್ರೈ ಮಾಡಿ ಬರೀ ತಿನ್ಬೋದು. ಹಾಕು.
ನೋಡ್ರಿ, ಅಲ್ಲ ಆಮೇಲೆ ಕರಿಬೇವು ಹಾಕ್ಯದ ಇವಾಗ.
ಹಾಂ, ಇದು ಇಂಗು ಇಂಗು
ಇವಾಗ ಇಂಗು, ಇಂಗು, ಅರ್ಶಿನ ಪುಡಿ, ಆಮೇಲೆ ಜೀರಿಗೆ,
ಜೀರಿಗೆ
ಒಂಚೂರು ಜೀರಿಗೆ ಹಾಕ್ಲಿ
ಒಂದು ಸ್ವಲ್ಪ ಎಳ್ಳು ಹಾಕ್ತೀನಿ.
ಎಳ್ಳ. ಹಾ, ಯಾವ್ದಾರ ಹಾಕೋಬೋದಲ್ಲ, ಬಿಳಿದ ಅಥವಾ ಕರಿದ?
ಯಾವ್ದಾರು ಹಾಕಿ ಒಟ್ಟು ಎಳ್ಳು ಅದನ್ನು ಬಾಯಾಗ ಬಂದಾಗ ಒಂಥರ ಟೇಸ್ಟ್ ಇರ್ತದೆ.
ಎರಡು ಎಳ್ಳು.
ಇಲ್ಲಿದ್ದವಲ್ಲ ಎಲ್ಲದು. ಹ್ಞೂ, ಇದು ಎಳ್ಳು, ಇದು ಆಮೇಲೆ ತೊಳಸ್.
ಹಾ.
ಹಾಂ, ಇನ್ನು ನಾವು ಎಷ್ಟು ಮಂದಿ ಇದ್ರಾಗ ಇದ್ರಾಗ ಎಷ್ಟು ಹಿಡಿತದೆ ಅಷ್ಟು.
ಹಾ
ನಾವು ಎಷ್ಟು ಮಂದಿ ಇದ್ದೇವೆ, ಸ್ವಲ್ಪ ಏನು ಅದು ಕಾಯಿ ಕಡಿಮೆ ಆದರೂ ಪರವಾಗಿಲ್ಲ.
ಹಾ.
ಇದ್ರಾಗ ಅಕ್ಕಿ ಹಿಟ್ಟು.
ಅಕ್ಕಿ ಹಿಟ್ಟು ಅದು ಇದು ಏನದು ಮಿಕ್ಸ್ ಮಾಡಿ ನೋಡಿ ಹಾಕೋಬೇಕು.
ಹಾಂ, ಅದು ಮಿಕ್ಸ್ ಮಾಡ್ಕೊಂಡು ನೋಡ್ಕೊಂಡು ಹಾಕೊಂಡು ಸಾಕಷ್ಟು. ಅದೇನು ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ನಡೀತದೆ, ಅದೇನು ಕಾಯಿ ಕಡಿಮೆ ಆದರೂ ಹಿಟ್ಟಾದರೂ ಪರವಾಗಿಲ್ಲ.
ಹಾ
ಅದೇನು ಇದು ಕಲಿಸಿ ನೋಡಿ ಹಾಕೋಣಂತ.
ಹಾ. ನೀರ್ ಹಾಕೊಂಡು ಕಲ್ಸ್ಕೋಬೇಕೇನ್ರಿ?
ಹಾಂ, ನೀರು ಹಾಕೊಂಡು ಕಲಸು. ನೀವು ಸಾಯಂಕಾಲ ಮಾಡ್ತಿದ್ದಲ್ಲ, ಇದಕ್ಕೆ ಮೊಸರು ಕಲಸಿ ಕರೆದು ಕೊಡು.
ಹಾ ಹಾ
ಉಪವಾಸಕ್ಕೆ ಅದಕ್ಕೆಲ್ಲ ಬರ್ತಾಯಿದ್ರೆ ಏನಿಲ್ಲ, ಬರೀ ಹಿಟ್ಟು ಬೇಯಿಸಿದ್ದೆ ಇರೋದಲ್ಲ.
ಹಾ ಹಾ ಹಾ.
ಅದು ಇದನ್ನ ಬೇಯಿಸ್ಕೊಂಡ್ಬಿಡ್ತಾವಲ್ಲ.
ಬೇಯಿಸ್ಕೊಂಡು.
ಬರೀ ಇದು ಏನಂದ್ರೆ ಇವು ಶಾವಿ ಗಡ್ಡಿ, ಇದು ಕಂದ ಶಾವಿ ಗಡ್ಡಿ ಬರೀ ಬೇಯಿಸ್ಕೊತೀವಿ. ಇನ್ನು ಮೇಲೆಲ್ಲ ಹಾಕೋದು ಅಕ್ಕಿ ಹಿಟ್ಟು ಅವೆಲ್ಲ ಹಾಕೋದು, ಮೊಸ್ರು ಕಲಸಿಬಿಡು.
ಹಾ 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 ಹಾ
ಅದು ಉಪವಾಸಕ್ಕೆಲ್ಲ ಬರ್ತಾವೆ.
ಉಪವಾಸ ಗಿಪಾಸ ಇದ್ದವ್ರಿಗೂ ಬರ್ತದೆ.
ಹಾ.
ಈ ಖಾರ ಉಪ್ಪು ಹಿಂಗು ಹಾಕಿದ್ರೆಲ್ಲ ಅವ್ರ ತಗ ಬರೇ ಇದಂತಾರೆ
ಮೆಣ್ಸಿನ ಪುಡಿ,
ಸಪ್ಪನ್ ಮಾಡಿದ್ರ ವ್ರತಕ್ಕ.
ಮೆಣಸಿನ ಪುಡಿ, ಆಮೇಲೆ ಏನಂತಾರೆ ಅಲ್ಲ, ಕರಿಬೇವು, ಎಳ್ಳು, ಜೀರಿಗೆ
ಮೆಣ್ಸಿನ ಪುಡಿ
ಹಾ ಹಾ.
ಇವೆಲ್ಲ ವ್ರತಕ್ಕೆ.
ಇದೆಲ್ಲ ಹಾಕಿದ್ರೆ ಬರ್ತಕ್ಕ.
ಅದೇ ಮಾಡಿ ತೋರ್ಸ್ಬೋದಾಗಿತ್ತು, ಆದ್ರೆ ವೇದು ತಿನ್ನಂಗಿಲ್ಲಲ್ಲ, ಹಂಗಾಗಿ ಸ್ವಲ್ಪ ಖಾರದ್ದಿರ್ಲಿ ಅಂತ.
ಇಷ್ಟು ಹಾಕಿ
ಒಂಚೂರು ನೀರು ಹಾಕೋಣ, ಕರೆಂಗಿರು ಒಂಚೂರು ನೀರು ಹಾಕ್ರಿ.
ನಮ್ಮ ಮನೆಯವ್ರಿಗೆ ಹೋಗಿ ಮಾಡಿ ಹಾಕ್ತೀನಿ ನಾನು. ನಮ್ಮ ಮನೆಯವ್ರಿಗೆ ಹೋಗಿ ಮಾಡಿ ಹಾಕ್ತೀನಿ.
ಅಯ್ಯ ಭಾಳ ಟೇಸ್ಟ್ ಇರ್ತಾವೆ ರೀ.
ಅವ್ರಿಗೆ ಕರೆದಿದ್ರೆ ಹೆಂಗೆ ಖುಷಿ ಆಗ್ತದೆ.
ಅಲ್ಲಿ ಇದು ಇಷ್ಟೇ ಇಷ್ಟೇ ಸಾಕು ನೋಡು.
ಹಿಟ್ಟು ರೆಡಿ ಆಯ್ತು.
ಅಂದ್ರೆ ಫುಲ್ ಅಳ್ಳಕ್ಕೂ ಬೇಡ, ಫುಲ್ ಗಟ್ಟಿನೂ ಬೇಡ, ತಗೊಂಡು ಕರಿಯೋ ಹಂಗ.
ಅಯ್ಯ ಬೇಡ, ಅಳ್ಳಗೆ ಬೇಡ. ಈಗ ನೋಡಿದೆಯಲ್ಲ, ಈಗ ಇದು ಹಿಂಗೆ ಬಿಟ್ಟರೆ ಹಿಂಗೆ ಬಿಡ್ಬೇಕು ನೋಡು.
ಹಾ ಹಾ.
ಈಗ ಹಾಂ ಬಿಡಬೇಕು.
ಇಷ್ಟಿಷ್ಟು ಕರ್ಕೊತ ಹೋಗೋದು.
ಕರೆದ ಮೇಲೆ ಮತ್ತೆ ನಿಂಗೆ ತೋರಿಸ್ತೇನಂತೆ.
ಹಾ ಸರಿ.
ಇಷ್ಟು ಇದಕ್ಕೆ ಉಪ್ಪು ಹಾಕಿದ್ದಿಲ್ಲ ಅವಾಗ, ಈಗ ಮಾಡ್ತಿದ್ದೀನಲ್ಲ ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ.
ಹಾ ರೀ.
ಹಾಂ, ಉಪ್ಪು ಅವಾಗ ಉಳಿದ ಎಲ್ಲ ಹಾಕೀನಿ.
ಹಾ
ಖಾರ ಪುಡಿ ಏನು ಸ್ವಲ್ಪ ಹಾಕ್ಲೇ ಬೇಡ, ಸಂಗೆ ಇರು ಸ್ವಲ್ಪ ಏನೇ ಇರಲಿ.
ಹಾ, ಇರ್ಲಿ ರೀ, ಮೀಡಿಯಮ್ ನೋಡ್ರಿ, ಅಂದ್ರ ಹುಡುಗರೆಲ್ಲ ತಿಂತಾವಲ್ಲ.
ಹುಡುಗರು ತಿಂತಾರಂದ್ರೆ ಸಪ್ಪಗದ, ಖಾರ ಬೇಡ.
ಹಾ
ಇದು ಇಷ್ಟದ ನೋಡಿದ್ದು, ಇಷ್ಟಿದ್ರೆ ಸಾಕಿದು.
ಹಾ.
ಬುರ್ಬುರಿ ಹಿಟ್ಟಂದು ಅಯ್ಯ ಬೇಡ.
ಅಂದ್ರ ಫುಲ್ ಅಳ್ಳಕ್ಕೂ ಇರಬಾರ್ದು, ಗಟ್ಟಿನೂ ಇರಬಾರ್ದು.
ಈಗ ಇಲ್ಲಿ ನೋಡಿ, ಈ ಥರ ಬಿಟ್ಟರೆ ಇಷ್ಟೇ ಹಿಂಗೆ ಬಿಡಂಗಿರ್ಬೇಕು ನೋಡು.
ಹಾ ಹಾ
ಬೋಂಡ ಬಿಟ್ಟಂಗೆ ಬಿಡ್ಬೋದು, ಆದರೆ ಕೈಗೆ ಅಂಟುತ್ತಾವಂದ್ರೆ ಅದು ನಡುಮಧ್ಯೆ ಹೋಲು ತೂತು ಹಾಕ್ಲಿಕ್ಕೆ ಆಗಂಗಿಲ್ಲ, ಅಂಟುತ್ತದಲ್ಲ ಶಾವಿಗೆ ಗಡ್ಡಿ.
ಹಾ ಹಾ ಹಾ. ಹೌದು ಹೌದು.
ಇಲ್ಲ ಬೋಂಡ ಬಿಟ್ಟಂಗೆ ಬಿಡ್ಬೋದು, ಅಂಬೋಟಿ ಬಿಡ್ತೀವಲ್ಲ ಆ ಥರ ಬಿಡ್ಬೋದು.
ಹಾ ಹಾ, ಚಮಚ ತಗೊಂಡು ಇದ್ ಮಾಡ್ತೀವಲ್ಲ.
ಹಾಂ ಬಿಡ್ಬೋದು, ಹ್ಞೂ ಹಂಗೆ ಬಿಡ್ಬೋದು. ಈ ಥರ ಬಿಟ್ಟರಾಯ್ತು, ಸೂಪರಾಗಿರ್ತದೆ. ನೀವು ವ್ರತಾರ ಮಾಡು ಅವ್ರತ.
ಎಣ್ಣಿ ಎಣ್ಣೆ ಹಿಡಿತದೇನ್ರಿ ಇದು? ಇಲ್ಲ, ಎಣ್ಣೆ ಹಿಡಿಯಂಗಿಲ್ಲ.
ಇಲ್ಲ ಇಲ್ಲ, ಎಣ್ಣೆ ಹಿಡಿಯಂಗಿಲ್ಲ. ಆರ್ದು ಬಂದ್ರೆ ಹಂಗೆ ಎಣ್ಣೆ ಅಂತ ಗೊತ್ತಾಗ್ತದೆ, ಬಿಸಿದಾಗ ಏನೂ ಗೊತ್ತಾಗಲ್ಲ.
ಹಾ ಹಾ. ಹ್ಮ್
ಹಾಂ, ಅದ್ರ ಆರ್ದಕ್ಕಿಂತ ಬಿಸಿ ಟೇಸ್ಟು, ಅದ್ರ ಏನಾಗಲಿ ಮೆತ್ತಗಾಗಿ ಚೆನ್ನಾಗಿರ್ತದೆ, ಅದೇನಾಗಿಲ್ಲ.
ಹ್ಮ್ ಹ್ಮ್.
ನಿಧಾನ ಕರಿಬೇಕು. ಹೈ ಇಟ್ಟರೆ
ಹೊತ್ತಿ ಬಿಡ್ತದ, ಒಳಗೆಲ್ಲ ಹಸಿ ಹಸಿ ಹಂಗೆ.
ಹಸಿ ಇರ್ತದೆ. ಸ್ವಲ್ಪ ನಿಧಾನ ಕರೆದ್ರೆ ಒಳಗೆಲ್ಲ ಹೌರ್ಗ ಫುಲ್ ಆಗ್ತದೆ ಚಂದ.
ಕೆಂಪು ಕಲರ್,
ಗುಲಾಬಿ ಕಲರ ಬರ್ತವೆ, ಅದು ಚಂದನೂ ಆಗ್ತದೆ ಹೌರ್ಗಾಗಿಲ್ಲ, ಒಳಗೆ ಹಿಟ್ಟು ಹೋಯ್ತಾವೆ.
ಹ್ಞೂ ಹ್ಞೂ ಹ್ಞೂ
ಚೂರು ಬಂದ್ ಮಾಡ್ಬೇಕು.
ನೋಡ್ರಿ ಈ ಥರ ಆಗ್ತದ.
ಒಳಗೆ ಬಿಚ್ಚಿ ತೋರಿಸ್ಲಾ?
ಹಾಂ, ಕಟ್ ಮಾಡಿ
ಕಟ್ ಮಾಡ್ತೀನಿ ನೋಡಿರಿ.
ನೋಡ್ರಿ, ಎರಡನೇ ಒಬ್ಬಿ ಹಾಕ್ಯಾರ. ಸೊ ಇದು ಮೊದಲ ಒಬ್ಬಿ.
ಇದು ನೋಡ್ರಿ, ಏನು ಎಣ್ಣೆ, ಒಂದು ಚೂರು ಎಣ್ಣೆ ಹಿಡ್ದಿಲ್ಲ, ಒಂದು ಚೂರು ಎಣ್ಣೆ ಹಿಡ್ದಿಲ್ಲ. ಈಗ ಈಗ ಇದು ಒಳಗೆ ಕಟ್ ಮಾಡಿದ್ರೆ ನೋಡು ಎಷ್ಟು ಹೌರ್ಗಾಗಿರ್ತವೆ.
ಹ್ಞೂ
ಆಯಿತಾ? ಹ್ಞೂ, ಇದು ಮಾಮವ್ರಿಗೆ ಚಕ್ಲಿ ಮಾಡಿಡ್ತೀನಿ.
ಸೂಪರ್. ನೋಡ್ರಿ, ಗರಿ ಗರಿಯಾಗಿ ಚಲೋತ್ನಾಗ ಆಗ್ತಾವ. ಈ ಮಳಿಗಾಲದಾಗ ಚಳಿಗಾಲದಾಗ ಸಾಯಂಕಾಲ ಕೂಡ ಮೊಸರು ಹಾಕೊಂಡು ಮಾಡ್ಕೊಂಡು ತಿನ್ಬೋದು. ಮಾಡ್ಕೊಂಡ್ಬಿಟ್ಟು ನಮಗೆ ಕಮೆಂಟ್ ಬಾಕ್ಸ್ ಒಳಗೆ ಹಾಕ್ರಿ ಯಾರು ನೋಡಿ ಮಾಡಿರಿ ಅವರೆಲ್ಲ. ವ್ರತದ್ದು ಅಂದ್ರೆ ಬರೀ ಸಪ್ಪಗೆ ಬರ್ತದ, ಅನಾವ್ರತದ್ದು ಅಂತ ಅನ್ಕೊಂಡು ಹೇಳಿದ್ರೆ ಖಾರ ಎಲ್ಲ ಚೆನ್ನಾಗಿ ಹಾಕೊಂಡು ನಿಮ್ಗೆ ಹೆಂಗೆ ಬೇಕೋ ಹಂಗೆ ಮಾಡ್ಕೊಂಡು ತಿನ್ಬೋದು. ಮತ್ತು ನಾನು ನಮ್ಮ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗ್ತೀನಿ. ಹರೇ ಶ್ರೀನಿವಾಸ.